ಸರ್ ನಮಸ್ಕಾರ ಸರ್, ಇದು ನಿಮ್ಮ A W Channel.
ಹೇಳಿ ಸರ್.
ಈಗ ಎಲ್ಲೆಲ್ಲೂ ಎಲೆಕ್ಷನ್ನೇ, ಎಲ್ಲೆಲ್ಲೂ ಮೋದಿ ಸರ್ಕಾರ, ಇನ್ನೊಂದು ಕಡೆ ರಾಹುಲ್ ರಾಹುಲ್ ಗಾಂಧಿ ಅವ್ರದ್ದು. ನಿಮ್ಮ ಸಪೋರ್ಟ್ ಯಾರಿಗೆ ಸರ್?
ಸರ್, ನಮ್ಮ ಸಪೋರ್ಟ್ ಏನಿದ್ರೆ ಕಾಂಗ್ರೆಸ್ ಪಕ್ಷನೇ.
ಕಾಂಗ್ರೆಸ್.
ಎಂ ಪಿ ಎಲೆಕ್ಷನ್ಗೆ ಅವ್ರಿಗೆ, ಸಿ ಎಮ್ ಎಂ ಪಿ ಎಲೆಕ್ಷನ್ಗೆ ಅವ್ರಿಗೆ ಮಾಡಬೇಕಂತ.
ಓಕೆ ಸರ್. ಸರ್, ಈಗ ನಾವು ಬಂದ್ಬಿಟ್ಟು ಯುವಕರು, ಈಗ ನಮ್ಮ ಮನೆಯಲ್ಲಿ ಬಂದ್ಬಿಟ್ಟು ಹೇಗೆ ವೋಟ್ ಮಾಡ್ತಾರೆ ಅದನ್ನು ನಾವು ಫಾಲೋ ಅಪ್ ಮಾಡಿಕೊಂಡು ವೋಟ್ ಮಾಡ್ತೀವಿ. ಸೊ ಅದು ಎಲ್ಲೋ ಒಂದು ಕಡೆ ನಾವು ಆ ಥರ ನಂಬಿ ವೋಟ್ ಮಾಡೋದು ಸರಿನಾ, ಇಲ್ಲ ನಾವು ಅರ್ಥ ಮಾಡಿಕೊಂಡು ವೋಟ್ ಮಾಡೋದು ಸರಿನಾ?
ಸರ್, ನಾವು ಹುಡುಕ್ಬೇಕು ಜನಗಳಿಗೆ, ಹುಡುಕ್ಬಿಟ್ಟು ವೋಟ್ ಹಾಕ್ಸ್ಬೇಕು.
ಓಕೆ ಸರ್. ಸರಿ.
ಯಾಕಂದರೆ ಅವರು ಆ ಕಾಲದಿಂದ ನೂರು ವರ್ಷದಿಂದ ಎಲೆಕ್ಷನಲ್ಲಿ ನಿಂತಿದ್ದಾರದು.
ಓಕೆ.
ಯಾಕಂದರೆ ಇವ್ರಿಗೆ ಇದು ಮಾಡೋಕೆ ಕೊಡಬಾರ್ದು, ಅವ್ರ ತಾಯಿ ಕಾಲದಿಂದ ಅವ್ರು ನಿಂತಿದ್ದಾರದು.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಇದು ಇರೋದು ಮಾತು.
ಓಕೆ ಸರ್.
ಅವರು ಮೋದಿಯವರು ಏನೂ ಮಾಡ್ತಲ್ಲ, ಏನು ಮಾಡ್ತಾರೆ ಮೋದಿಯವರು?
ಹಾಂ ಹಾಂ ಹಾಂ
ಹೋಗಲಿ ಬಡವ್ರಿಗೆ ಅಚ್ಚೇ ದಿನ ಹಿಂಗೆ, ಬರೀ ಅಚ್ಚೇ ದಿನ ಹಿಂಗೆ, ಏನೂ ಬರಲ್ಲ ಅದು ಅಚ್ಚೇ ದಿನ.
ಹಾಂ ಓಕೆ.
ಇವರು ಅಂದರೆ ನೋಡಿ ಬಸ್ ಫ್ರೀ ಮಾಡವ್ರೆ ಕಾಂಗ್ರೆಸ್ ಪಾರ್ಟಿಯವರು, ಎರಡೆರಡು ಸಾವಿರ ರೂಪಾಯಿ ಮನೆಗೆ ಬರ್ತದೆ, ಎಲ್ಲ ಮಾಡ್ತಾವ್ರೆ.
ಹಾಂ,
ಇಷ್ಟು ಅನುಕೂಲನೂ ಅವ್ರು ಮಾಡೋಕ್ಕಾಗಲ್ಲ ಅಂದರೆ ಏನು?
ಎರಡೆರಡು ಸಾವಿರ ರೂಪಾಯಿ ಬಸ್ಸು ಫ್ರೀ ಇದೆಲ್ಲ ನಂಬ್ಕೊಂಡು ಈ ಜನ ಸಪೋರ್ಟ್ ಮಾಡ್ತಾರಲ್ಲ ಅಂತ ಹೇಳಿ ಅದೇ ಅದೇ ಆ ಥರ ಹೇಳಿಕೆ ಇರುತ್ತೆ.
ಅಂದರೆ ಸಪೋರ್ಟ್ ಅವರು ದುಡ್ಡು ಕೊಡಲಿಲ್ಲ ಅಂದ್ರೂ ಏನು ತೊಂದರೆ ಇಲ್ಲ.
ಓಕೆ ಸರ್.
ಅವರು ಸರ್ಕಾರ ಒಂದು ಚೆನ್ನಾಗಿ ನಡೆಸ್ಕೊಂಡು ಇರೋದು ಎಲ್ಲ ರೇಟೆಲ್ಲ ಜಾಸ್ತಿ ಆಗಿದೆ, ಅದು ಕಡಿಮೆ ಮಾಡ್ಕೊಂಡು ಹೆಂಗೂ ಒಂದು ಚೆನ್ನಾಗಿ ಎಲ್ಲರೂ ಚೆನ್ನಾಗಿದ್ರೆ ಸಾಕು, ಆಯಿತಾ?
ಓಕೆ.
ಅವರು ಎರಡು ಸಾವಿರ ಕೊಡ್ತಾವ್ರೆ, ಬಸ್ ಫ್ರೀ ಬೇಡ. ಅದು ಎಂ ಪಿ ಎಲೆಕ್ಷನು ಬಂದ್ರೂ ಅವರು ಕೊಡಬೇಡಿ, ಬೇಡ.
ಹ್ಞೂ
ಒಟ್ಟಲ್ಲಿ ಸರ್ಕಾರ ಚೆನ್ನಾಗಿ ನಡೆಸ್ಕೊಳ್ಳಿ, ಎಲ್ಲ ರೇಟೆಲ್ಲ ಜಾಸ್ತಿ ಆಗಿದಿರೋದು ಕಡಿಮೆ ಮಾಡ್ಕೊಂಡು. ಅಕ್ಕಿ ರೇಟ್ ಎಷ್ಟೈತೆ ಸರ್ ಇವಾಗ? ಬೇಳೆ ರೇಟ್ ಎಷ್ಟೈತೆ?
ಹೌದು.
ಸಿಲಿಂಡ್ರ್ ರೇಟ್ ಎಷ್ಟೈತೆ? ಹೋಗ್ಲಿ, ಅವ್ರ ಸರ್ಕಾರ ಇದ್ರೂ ಮಾಡಲಿ, ಕಡಿಮೆ ಮಾಡಲಿ ರೇಟು, ಯಾಕೆ ಬೇಡ ಅಂತಾರೆ.
ಹ್ಞೂ
ಅವರು ಬರಲಿ, ಏನು ಬೇಡ ಅಂತ ಇಲ್ಲ. ಅವರು ನಿಂತ್ಕೋತವ್ರೆ ಎಲೆಕ್ಷನಲ್ಲಿ, ನಿಂತ್ಕೊಳ್ಳಿ.
ಈಗ ನೂರು ರೂಪಾಯಿ ಕಡಿಮೆ ಮಾಡೋರಲ್ಲ ಗ್ಯಾಸ್ದು.
ಎಲೆಕ್ಷನ್ ಐತೆ ಅಂತ ಮಾತ್ರ ಕಡಿಮೆ ಮಾಡಿದಿರೋದು. ಎಲೆಕ್ಷನ್ ಅಕಸ್ಮಾತ್ ಒಡ್ಬಿಟ್ರೆ ಇನ್ನೂ ಬೇಕಾದರೆ ಜಾಸ್ತಿ ಮಾಡ್ತಾರೆ ಅವರು, ಪಕ್ಕಾ ಗ್ಯಾರಂಟಿ ಮಾಡೇ ಮಾಡ್ತಾರೆ ಇವರು.
ಹಾಂ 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 ಓಕೆ.
ಏನು ಹೇಳಿ, ಅಕ್ಕಿಗೆ ಒಂದು ಸ್ವಲ್ಪ ಕಡಿಮೆ ಆಗಿದೆ, ಅದು ಜಾಸ್ತಿ ಮಾಡ್ತಾರೆ. ಗ್ಯಾಸು ಇವಾಗ ಕಡಿಮೆ, ಎಲೆಕ್ಷನ್ ಐತೆ ಅಂದ್ಬಿಟ್ಟು ಮಾಡ್ತಾವ್ರೆ. ಎಲೆಕ್ಷನ್ ಒಡ್ಬಿಟ್ರೆ ಇನ್ನೂ ಭಯಂಕರ ಜಾಸ್ತಿ ಮಾಡ್ತಾರೆ.
ಹಾಂ ಓಕೆ ಸರ್. ಒಂದು ಇನ್ನೊಂದು ಏನಂದರೆ, ಅವಾಗೆಲ್ಲ ರಾಮ ಮಂದಿರ ಇದಕ್ಕೆಲ್ಲ ಸಪೋರ್ಟ್ ಮಾಡಲಿಲ್ಲ, ಈಗ ಸಡನ್ ಆಗಿ ಎಲ್ಲ ಅದೇ ಎಲ್ಲೋ ಇದೆಲ್ಲ ತಪ್ಪು ದಾರಿಗೆ ತೋರಿಸ್ತವ್ರೆ ರಾಮ ಮಂದಿರನ ಅಂದ್ಬಿಟ್ಟೆಲ್ಲ ಒಂದು ಹೇಳಿಕೆ ಇದೆ. ಯಾವತ್ತು ಯಾರೇ ಇದ್ರೂ ಸರಿ, ನಮ್ಮೂರು ದೈವತ್ವ ಅಂದಮೇಲೆ ಯಾವುದೇ ದೇವ್ರನ್ನೂ ನಾವು ಬಿಟ್ಕೊಡಲ್ಲ ಅನ್ನೋದೊಂದಿದೆ ಅಲ್ವಾ?
ಯಾಕಂದರೆ ಅದು ನಾವು ಇವತ್ತು ಗಂಟ ಅದು ನೋಡಿಲ್ಲ, ನಮಗೆ ಅದ್ರದ್ದು ಬಗ್ಗೆ ಗೊತ್ತಿಲ್ಲ.
ಓಕೆ ಸರ್. ಹ್ಞೂ
ಅದು ಇನ್ನೂ ಮುಂದಕ್ಕೆ ಗೊತ್ತೈತದೆ, ಅದ್ರದ್ದು ಬಗ್ಗೆ ನಾವು ಮಾತಾಡಬೇಡ್ದು, ಆಯ್ತಾ?
ಹ್ಞೂ ಓಕೆ.
ಯಾಕಂದರೆ ನಾವು ಇವತ್ತು ಗಂಟ ಅದು ನೋಡೇ ಇಲ್ಲ ಅದು, ಅದಕ್ಕೆ ನಮಗೆ ಸಮಾಧಾನ ಇಲ್ಲ.
ಹ್ಞೂ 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 ಓಕೆ ಸರ್.
ಯಾಕಂದರೆ ನಾವು ನೋಡಿದರೆ ಅಲ್ಲಿದ್ದರೆ ಮಾತಾಡ್ಬೋದು, ಅದ್ರದ್ದು ಗೊತ್ತಿಲ್ಲ
ಓಕೆ ಸರ್. ಈಗ ನಿಮ್ಗೊಂದು ಎಕ್ಸ್ಪೆಕ್ಟೇಷನ್ ಇರುತ್ತೆ ಅಲ್ವಾ ಸರ್, ಈ ಲೀಡರ್ ಬಂದರೆ ಬೆಸ್ಟ್ ಅಂದ್ಬಿಟ್ಟು. ಆಮೇಲೆ ನೀವು ಹೇಳಿದ್ರಿ ರಾಹುಲ್ ಗಾಂಧಿ ಅವ್ರು ಬಂದರೆ ತುಂಬ ಒಳ್ಳೇದು ಅಂದ್ಬಿಟ್ಟು. ಸರ್, ಅವರು ಎಷ್ಟು ಇಂಪ್ಯಾಕ್ಟ್ ಆಗಿದ್ದಾರೆ ಸರ್, ಒಂದು ಯೂತಿಂದ ಹಿಡಿದು ದೊಡ್ಡವ್ರ ತನಕ ಎಷ್ಟು ಇದಾಗಿದೆ?
ಸರ್. ಅವರು ವಯಸ್ಸಲ್ಲಿ ಚಿಕ್ಕವರು ಇದ್ರೂ, ವಯಸ್ಸಲ್ಲಿ ಚಿಕ್ಕದವರು ಅವರು ಮನ್ಸೈತೆ ನೋಡಿ, ಒಳ್ಳೆ ಚಿನ್ನದ ಥರ ಮನಸ್ಸು.
ಹಾಂ ಸರ್. Okay sir.
ಕ್ಯಾಬಿನದ ಅಲ್ಲೋ ಅವರು ಮನ್ಸೈತೆ ನೋಡಿ, ಒಳ್ಳೆ ಚಿನ್ನದ ಮನ್ಸು.
ಹಾಂ ಸರ್, ಓಕೆ.
ಯಾಕಂದರೆ ಚಿ ಚಿಕ್ಕವ್ರಿಗೂ ಮರ್ಯಾದೆ ಕೊಡ್ತಾರೆ, ದೊಡ್ಡವ್ರಿಗೂ ಮರ್ಯಾದೆ ಕೊಡ್ತಾರೆ ನೋಡಿ. ಆ ಮರ್ಯಾದೆ ಐತೆ ನೋಡಿ, ಅದು ಭಾಳ ಒಳ್ಳೇದು. ಅದು ಅಷ್ಟೇ ಹೇಳೋದು.
ಈ ಜೋಡೋ ಯಾತ್ರೆ ಅಂತ ಮಾಡಿದ್ರಲ್ಲ ಈಗ ಆ, ರಾಹುಲ್ ಗಾಂಧಿ ಅವರು ಜೋಡೋ ಯಾತ್ರೆ ಅಂದ್ಬಿಟ್ಟು ಒಂದೊಂದು ಊರಿಗೂ ಹೋಗಿರೋದು, ಅದು ಅದು ಏನು ಒಳ್ಳೇದಾಗುತ್ತೆ ಅದರಿಂದ?
ಯಾವುದು ಸರ್? ಸರ್ ಅದು ನಾನು ನೋಡಿಲ್ಲ, ಅದು ನಾನು ಆವಾಗ ಇತ್ತೂ ಇಲ್ಲ. ಅವರು ಇವರು ಬರೋ ಟೈಮಲ್ಲಿ ನಾನು ಇತ್ತಿಲ್ಲ ಇಲ್ಲಿ, ಯಾಕಂದ್ರೆ ನನಗೆ ಗೊತ್ತಿಲ್ಲ ಅದ್ರದ್ದು ಬಗ್ಗೆ.
ಹಾಂ ಸರ್, ಓಕೆ ಸರ್. ಒಂದು ಒಂದು ಪ್ರೈಮ್ ಮಿನಿಸ್ಟರ್ ಪೋಸ್ಟಿಗೆ ನಿಲ್ಲೋರು ಒಂದು ಡೌನಲ್ಲಿ ಇಳಿದು ಏನೇನು ಕಷ್ಟ ನಡೀತದೆ ಅಂತ ನೋಡೋಕ್ಕೇನೆ ಇದು ಜೋಡೋ ಯಾತ್ರೆ ಅಂತ ನನ್ನ ಒಂದು ಏ, ಅನಿಸಿಕೆ.
ಕರೆಕ್ಟ್ ಕರೆಕ್ಟ್ ಹೇಳೋದು
ನೀವೇನು ಹೇಳ್ತೀರಾ ಸರ್?
ಅಂದರೆ ಅದ್ರ ಹೇಳ್ತಾ ಇಲ್ಲ, ಅದ್ರದ್ದು ಬಗ್ಗೆ ನನಗೆ ಗೊತ್ತಿಲ್ಲ, ನಾನು ಇತ್ತಿಲ್ಲ ಅದ್ರದ್ದು ಬಗ್ಗೆ.
ಓಕೆ ಸರ್. ಸೊ ಈಗ ನೀವು ಇಷ್ಟು ಈ ಆರು ವರ್ಷ ಮೋದಿ ಸರ್ಕಾರ ಇತ್ತಲ್ಲ, ಅದು ಹೇಗೆ ನಡೀತು ಸರ್? ಓಕೆನಾ?
ಸರ್ ನಡೀತು, ಏನು ತೊಂದರೆ ಆಗಿಲ್ಲ ಅದು. ಅಂದರೆ ಜನಗಳಿಗೆ ಭಾಳ ಹಿಂಸೆ ಆಗೈತು, ಎಲ್ಲ ರೈಟ್ ಎಲ್ಲ ಜಾಸ್ತಿ.
ಹ್ಞೂ
ಇವಾಗ ಬಡವ ಏನು ಮಾಡಬೇಕು?
ಹ್ಞೂ
ಇವಾಗ ನಾನು ಆಟೋ ಓಡಿಸೋನು, ನಾನು ಸಂಡೆಪೇಟೆಯಲ್ಲಿ ಆಟೋ ಓಡಿಸೋನು.
ಹ್ಞೂ
ಇವಾಗ ನನಗೆ ಕಷ್ಟ ಐತೆ. ಏನು ಹೇಳಿ, ಒಂದು ಅಕ್ಕಿ ಮೂಟೆ ತೊಗೊಂಡೋದ್ರೆ ಎರಡು ಸಾವಿರ ರೂಪಾಯಿ ಆಗಬೇಕು.
ಹ್ಞೂ ಹ್ಞೂ
ಎರಡು ಸಾವಿರ ರೂಪಾಯಿ ಸಂಪಾದನೆ ಆಗಲ್ಲ.
ಓಕೆ.
ಬಾಡಿಗೆ ಕೊಡೋಕೆ ಹಿಂದೆ ಮುಂದೆ ಐತಾರೆ ಗಿರಾಕಿಗಳು.
ಹ್ಞೂ
ಯಾಕೆ ಎಷ್ಟೊಂದು ರೇಟು, ಡೀಸೆಲ್ ರೇಟ್ ಜಾಸ್ತಿ ಐತೆ ಕಣ್ರಿ ಅಂದರೆ ಏನು ಇಷ್ಟ ಆಯ್ತದೆ ಡೀಸೆಲು ಅಂತಾರೆ. ರೈಟ್ ಯಾರಿಗೆ ಗೊತ್ತು? ಒಂದು ಸತಿ ಗಾಡಿ ಓಪನ್ ಮಾಡಿಸ್ತೀನಿ ಅಂದರೆ ಸಿಕ್ಕಾಪಟ್ಟೆ ದುಡ್ಡು ಬೇಕು. ಆ ಥರ ಕಷ್ಟಗಳು ಐತೆ. ಎಣ್ಣೆ ಪ್ಯಾಕೆಟು ತೊಗೊಳಕ್ಕೆ ಹೋದ್ರೆ ಅದು ರೇಟ್ ಜಾಸ್ತಿ. ಏನಂತ ಮನೇಲಿ ಸಂಸಾರ ಮಾಡೋಕ್ಕೈತದೆ
ಸರ್, ಈ ಅನ್ನಭಾಗ್ಯ ಮತ್ತು ಎರಡು ಸಾವಿರ ರೂಪಾಯಿ ಕೊಡೋದು ಈ ಥರ ಎಲ್ಲ ಇದೆಯಲ್ವಾ, ಆಟೋ ಚಾಲಕರಿಗೆ ಅಂದ್ಬಿಟ್ಟು ಗೌರ್ಮೆಂಟ್ ಏನಾದರೂ ಮಾಡಿದೆಯಾ?
ಸರ್? ಮಾಡ್ತಾರೆ, ಎಂ ಪಿ ಎಲೆಕ್ಷನ್ ಆಗಿರಲಿ, ಮಳೆ ಮಾಡ್ತಾರೆ, ಪಕ್ಕಾ ಮಾಡ್ತಾರೆ ಇವರು, ಪಕ್ಕಾ ಮಾಡ್ತಾರೆ.
ಓಕೆ ಸರ್.
ಚಾಲೆಂಜ್ ಕೊಡ್ತೀನಿ ನಾನು, ಎಂ ಪಿ ಎಲೆಕ್ಷನ್ ಹೊಡಿಲಿ ಇವರು, ಮಳೆ ಮಾಡ್ತಾರೆ. ಇವಾಗ ಎರಡು ಸಾವಿರ ರೂಪಾಯಿ ಇವರು ಹಾಕ್ತವ್ರಲ್ಲ, ಇವಾಗ ಮನೆಗೆ ಅಕ್ಕಿ ಬರ್ತದೆ, ಒಂದು ಮೂರ್ನಾಲ್ಕು ಪದಾರ್ಥ ಬರ್ತದೆ ಮನೆಗೆ. ಒಂದು ತಿಂಗಳು ನಡೆಸ್ಬೋದು ತಾನೆ ಮನೆ. ನಾನು ಮನೆ ಸಂಪಾದನೆ ಮಾಡಿದ್ರೆ ಒಂದು ಐದು ಸಾವಿರ ರೂಪಾಯಿ ಬಾಡಿಗೆ ಕಟ್ಬೋದು ಮನೆಗೆ.
ಹೌದು, ಹಾಂ ಹಾಂ,
ಇವರೆಲ್ಲ ಒಂದೇ ಸಮ ರೇಟ್ ಜಾಸ್ತಿ ಮಾಡಿಬಿಟ್ರೆ ಬಡವ್ರು ಏನು ತಿಂತಾರೆ ಸರ್ ಹೇಳಿ ನೀವು?
ಹೌದು ಹೌದೌದು. ಏನು ಅದೇ ಏನು ಮಾಡೋಕ್ಕಾಗಲ್ಲ. ಬಟ್ ಅವ್ರು ಅದೇ ಆ, ಈ ಕಡೆ ಏನೇ ಸಿದ್ದರಾಮಯ್ಯ ಅವ್ರು ಮಾಡಲಿ ಸರ್, ಈಗ ಎರಡು ಸಾವಿರ ರೂಪಾಯಿ ಕೊಡ್ತಾರ, ಆ ಕಡೆ ಇನ್ನೊಂದು ಮೋದಿಜಿ ಅವ್ರು ಏನಾದರೂ ಅವ್ರ ಹೆಸರಲ್ಲಿ ಹಾಕೋತಾರೆ ಅಂತ ಒಂದು ನಾನು ನ್ಯೂಸ್ ಕೇಳಿರೋದು.
ಸರ್ ಮೊದಲು
ಮತ್ತೆ ಮೋಸ್ಟ್ ಆಗು ನೋಡಿದ್ದೀನಿ ಈ ಗ್ಯಾರಂಟಿ ಇದೆಲ್ಲ ಸಿದ್ದರಾಮಯ್ಯ ಅವ್ರು ಮಾಡಿರೋದು.
ಲಾಕ್ಡೌನಲ್ಲಿ ಎರಡು ಸಾವಿರ ರೂಪಾಯಿ ಇದು ಎಷ್ಟು ಜೀರೋ ಅಕೌಂಟ್ಗೆ ಹಾಕ್ತೀನಿ ಅಂದರು, ಎಲ್ಲಿ ಬಂತು ಸರ್ ಅದು? ಎಲ್ಲಿ ಬಂತು? ಬಂದಿಲ್ಲ. ಇವಾಗ ಇವರು ಮಾತು ಹೇಳಿದರು, ಐದು ಗ್ಯಾರಂಟಿ ಪಕ್ಕಾ ಕೊಡೇ ಕೊಡ್ತೀವಿ ಅಂತ. ಐದು ಗ್ಯಾರಂಟಿಯಲ್ಲಿ ಎರಡು ಗ್ಯಾರಂಟಿನ ಪಕ್ಕಾ ಬಂದೇ ಬರ್ತದಲ್ಲ. ಬಸ್ ಫ್ರೀ ಐತಲ್ವಾ?
ಹೌದು ಹೌದು ಸರ್. ಇನ್ನೊಂದು ಈ ವ್ಯಾಕ್ಸಿನ್ ಅಂತ ಬಂತಲ್ಲ ಕೋವಿಡ್ದು, ಅದು ಬಂದ್ಬಿಟ್ಟು ನಮ್ಮ ವ್ಯಾಕ್ಸಿನ್, ಅದು ಜನರ ವ್ಯಾಕ್ಸಿನ್ನ ಮೋದಿ ವ್ಯಾಕ್ಸಿನ್ ಅಂದ್ಬಿಟ್ಟು ಮಾಡೋರಲ್ಲ, ಅದು ಸರಿನಾ ಅಂತ ಅಲ್ವಾ?
ಅದು ನಾನು ಹಾಕ್ತಾ ಇಲ್ಲಲ್ಲ, ನಾನು ಇವತ್ತು ಗಂಟೆ ಹಾಕ್ತಾ ಇಲ್ಲಲ್ಲ ಅದು.
ಹಾಂ, ಓಕೆ.
ಅದು ನಾನು ಏನು ತಿಳ್ಕೊಬಿಟ್ಟಿದ್ದೀನಿ, ಆಗಿರೋ ಸಾವು ಮೇಲ್ಗಡೆ ಕೂತವನ ಅವ್ನು ಕೊಡ್ತಾನೆ. ನಾನು ಇವತ್ತು ಗಂಟೆ ಹಾಕ್ತಾ ಇಲ್ಲ ಅದು. ಜನಗಳು ಕೊರೋನಾ ಅಂದ್ಬಿಟ್ಟು ಮಾಸ್ಕ್ ಹಾಕೊಂಡೇ ತಿರುಗಿದ್ರು, ನಾವು ಮಾಸ್ಕ್ ಹಾಕೊಂಡು ತಿರುಗಿದ್ರು ಇಲ್ಲ ಅಂತಲ್ಲ. ಅಂದರೆ ಜನಗಳಿಗೆ ಏನಾಗಿಲ್ಲ, ಆಗೋವ್ರಿಗೆ ಆಯಿತು.
ಹಾಂ
ಅದೇನು ಪುಣ್ಯ ಮಾಡೋರ ಏನು ಮಾಡೋರು ಅವ್ರಿಗೋಯ್ತು ಅದು.
ಹಾಂ ಹಾಂ.
ಲಾಸ್ಟಾಗಿ ನಿಮ್ಮ ವೋಟ್ ಯಾರಿಗೆ?
ನಾವು ಪಕ್ಕಾ ಕಾಂಗ್ರೆಸ್ ಪಕ್ಷ.
ಏನೇನು ಏನೇನು ಒಳ್ಳೇದಾಗಬೇಕು ಸರ್?
ಸರ್, ಅವರು ಹೇಳ್ತಾ ಇದ್ದಿಲ್ಲ, ಒಳ್ಳೇದು ಮಾಡಿಲ್ಲ ಅಂದ್ರೂ ನಾವು ಅವ್ರಿಗೇನೆ, ರಾಹುಲ್ ಗಾಂಧಿಗೇನೆ ಪಕ್ಕ.
ಹೌದಾ?
ಪಕ್ಕ hundred percent guarantee.
Thank you sir.
Okay, thank you.